ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ಪಾದದ ಬಳಿಯಲ್ಲಿ ಕುಳಿತು ನಿನ್ನನ್ನು ಪ್ರಾರ್ಥಿಸುವ, ನಿನ್ನ ವಾಕ್ಯ ಧ್ಯಾನ ಮಾಡುವ ಮಾಡಲು ಕೊಟ್ಟಂತ ಕೃಪೆಗಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ ತಂದೆಯೇ. ಈ ವಾಕ್ಯಗಳ ಮೂಲಕ ನೀನು ಎಲ್ಲರ ಹೃದಯದಲ್ಲಿ ಮಾತನಾಡಬೇಕಾಗಿ ನಿನ್ನಲ್ಲಿ ಬೇಡಿಕೊಳ್ಳುತ್ತೇವೆ ಕರ್ತನೆ. ನಿನ್ನ ಸತ್ಯದ ಸುವಾರ್ತೆಯು ಅದರ ನಿಜವಾದ ಅರ್ಥವು ಎಲ್ಲರಿಗೂ ಅರ್ಥ ಆಗುವ ರೀತಿನಲ್ಲಿ ನಿನ್ನ ಪರಿಶುದ್ಧಾತ್ಮನ ಮೂಲಕ ಪ್ರತಿಯೊಬ್ಬರ ಹೃದಯದಲ್ಲಿ ನೀನು ಮಾತನಾಡಿ ಎಲ್ಲರನ್ನು ಎಚ್ಚರಿಸಿ ನಡೆಸಬೇಕಾಗಿ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಆರಿಸಿಕೊಂಡಿರುವಂತಹ ಭಾಗ ಕಷ್ಟ, ಕಣ್ಣೀರು, ಬಾಧೆ ಇವುಗಳಲ್ಲಿ ಬಿದ್ದಿದ್ದೀರಾ? ಹೌದು ಎನ್ನುವುದಾದರೆ ಇವುಗಳ ಜೊತೆ ನಡೆಯುವಾಗ, ಇವುಗಳ ಜೊತೆ ನಡೆಯುವಂತಹ ನಿಜವಾದ ಯೇಸುವಿನ ಹಿಂಬಾಲಕರು ಯಾರು? ಈ ಕಷ್ಟ, ಕಣ್ಣೀರು, ಬಾಧೆ, ನಿಂದೆ, ಅವಮಾನಗಳ ಜೊತೆಯಲ್ಲಿ ನಡೆಯುವ ನಿಜವಾದ ಯೇಸುವಿನ ಹಿಂಬಾಲಕರು ಯಾರು ಅನ್ನುವಂಥದ್ದನ್ನ ನಾವು ಈ ದಿನದ ವಾಕ್ಯ ಭಾಗದಲ್ಲಿ ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶವನ್ನು ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ನಾನು ಇದುವರೆಗೂ ನನ್ನ ಯಾವ ವಿಡಿಯೋಗಳಲ್ಲಿನೂ ಈ ಸಂದೇಶವನ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ ನಾನು ಯಾವ ಸಂದೇಶದಲ್ಲೂ ಕೇಳ್ಕೊಂಡಿಲ್ಲ. ಆದ್ರೆ ಈಗ ಕೇಳ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ಅದರ ಅವಶ್ಯಕತೆ ಜನರಿಗಿದೆ. ತಪ್ಪಾದ ಬೋಧನೆಗಳಿಗೆ ಒಳಗಾಗಿ ಬಲಿಯಾಗಬೇಡ್ರಿ. ನಿಜವಾದ ಹಿಂಬಾಲಕರು, ನಿಜವಾದ ಅನುಯಾಯಿಗಳು ಯಾರು? ನಿಜವಾಗ್ಲೂ ಕ್ರೈಸ್ತಿಯ ಜೀವನ ಅಂದ್ರೆ ಏನು, ದೇವರು ನಮ್ಮಿಂದ ಏನನ್ನ ಬಯಸ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಹಾಗಾಗಿ ದಯಮಾಡಿ ನೀವು ನಿಜವಾಗಿಯೂ ಯೇಸು ಕ್ರಿಸ್ತನನ್ನ ಪ್ರೀತಿಸುತ್ತಿರುವುದೇ ಆದ್ರೆ ದಯಮಾಡಿ ಆದಷ್ಟು ಜನರಿಗೆ ಇದನ್ನ ಶೇರ್ ಮಾಡ್ರಿ, ಮತ್ತೆ ಲೈಕ್ ಮಾಡ್ರಿ. ಯಾಕೆ ನಾನು ಕೇಳ್ತಾ ಇದ್ದೀನಿ ಅಂತಂದ್ರೆ, ಹೆಚ್ಚು ನೀವು ಲೈಕ್ ಮಾಡಿದಷ್ಟು ಯೂಟ್ಯೂಬ್ ಇನ್ನೂ ಹೆಚ್ಚು ಜನರಿಗೆ ಅದನ್ನ ಪ್ರಮೋಟ್ ಮಾಡುತ್ತಂತೆ. ಹಾಗಾಗಿ ಎಲ್ಲರಿಗೂ ಈ ಸಂದೇಶ ಸೇರಬೇಕು. ಆದ ಕಾರಣ ದಯವಿಟ್ಟು ಸಹಕರಿಸಿ. ವಾಕ್ಯ ಭಾಗಕ್ಕೆ ಹೋಗೋಣ. ಕರ್ತನಲ್ಲಿ ಪ್ರಿಯರೇ, ನಿಜವಾದ ಹಿಂಬಾಲಕರು, ನಿಜವಾದ ಅನುಯಾಯಿಗಳು ಅಂದ್ರೆ ಯಾರು?
ಪ್ರಕಟಣೆಗಳು ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರು ಕರೆದವರು, ದೇವರಾದುಕೊಂಡವರು, ನಂಬಿಗಸ್ತರು, ಇವರೇ ಆತನ ಜಯದಲ್ಲಿ ಪಾಲುದಾರರು. ಅಂದ್ರೆ ಇವರೇ ಪರಲೋಕಕ್ಕೆ ಆತನೊಟ್ಟಿಗೆ ಸೇರುವಂಥವರು ಅಂತ ಅರ್ಥ. ಯಾರು ಐಶ್ವರ್ಯವಂತರೋ, ಯಾರು ಸಮಾಜದಲ್ಲಿ ಉನ್ನತ ಸ್ಥಾನಮಾನಗಳಲ್ಲಿದ್ದಾರೋ, ಯಾರು ಜನಪ್ರಿಯರಾಗಿದ್ದಾರೋ ಅವರು ದೇವರ ರಾಜ್ಯನ ಸೇರ್ತಾರೆ ಅಂತ ಎಲ್ಲಿ ಬರ್ದಿಲ್ಲ. ಹಾಗಾಗಿ ಕರ್ತನಲ್ಲಿ ಪ್ರಿಯರೇ, ನಿಜವಾದ ಕ್ರೈಸ್ತ ಹಿಂಬಾಲಕರು ಅಂದ್ರೆ ನಮ್ಮ ಕಷ್ಟಗಳಿಗೆ ತಂದೆ ದೇವರನ್ನು, ಯೇಸುವನ್ನು ದೃಷ್ಟಿಸುತ್ತಾ ದೇವರ ಮೇಲಿನ ನಂಬಿಕೆಯಿಂದ, ನಿರೀಕ್ಷೆಯಿಂದ ಸ್ವಾಗತ ಕೋರುವವರು. ಯಾರನ್ನ ಸ್ವಾಗತ ಕೋರುವಂತವ್ರು? ಕಷ್ಟಗಳನ್ನ ಸಂತೋಷದಿಂದ ನಾವು ಸ್ವಾಗತ ಕೋರ್ಬೇಕು. ಕಷ್ಟಗಳಿಗೆ ನಾವು ಹೇಳಬೇಕು, ನಿನ್ನಿಂದ ನನ್ನನ್ನ ನನ್ನ ಸ್ವಾಮಿಯಿಂದ ದೂರ ಮಾಡೋದಕ್ಕೆ ಆಗದಿಲ್ಲ ಅಂತ ಹೇಳುವಂತವರಾಗಬೇಕು. ಅಷ್ಟು ದೃಢವಾದ ನಂಬಿಕೆ ನಮ್ಮ ಹೃದಯಗಳಲ್ಲಿರಬೇಕು. ಇದು ನಿಜವಾದ ಕ್ರೈಸ್ತಿಯ ಜೀವನ. ಇವರು ನಿಜವಾದ ಕ್ರೈಸ್ತ ಹಿಂಬಾಲಕರು. ಕಷ್ಟಗಳಿಗೆ, ಸವಾಲುಗಳಿಗೆ ಬೆನ್ನು ತೋರಿಸಿ ಓಡಿ ಹೋಗುವವರಲ್ಲ. ಭಯಪಟ್ಟು ಕಣ್ಣೀರಿಡುತ್ತಾ ಕಳವಳಪಟ್ಟು ಕುತ್ಕೊಳ್ಳುವಂಥವ್ರು ನಿಜವಾದ ಕ್ರೈಸ್ತರಲ್ಲ. ಆ ಕಷ್ಟಗಳ ಮಧ್ಯದಲ್ಲಿ ತಂದೆ ದೇವರಿಗೆ ಸ್ತುತಿ ಸ್ತೋತ್ರ ಮಾಡುತ್ತಾ ಆತನು ನಮ್ಮನ್ನು ಆರಿಸಿಕೊಂಡಿರುವುದೇ ದೊಡ್ಡ ಆಶೀರ್ವಾದ ಅಂತ ತಿಳಿದು ಪ್ರತಿ ಕ್ಷಣ ಸಂತೋಷದಿಂದ ಬಾಳುವಂಥವ್ರು. ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯಾವಾಗಲೂ ಸಂತೋಷಿಸಿರಿ, ಸಂತೋಷ ಪಡೀರಿ. ಯಾರಲ್ಲಿ? ಕರ್ತನಲ್ಲಿ. ಈ ರೀತಿಯಾಗಿ ಇವತ್ತು ನಾವು ಜೀವಿಸ್ತಾ ಇದ್ದೀವ. ದೇವರ ಮೇಲಿನ ದೃಢವಾದ ನಂಬಿಕೆಯಿಂದ ಆತನನ್ನೇ ದೃಷ್ಟಿಸುವವರಾಗಿ ಕಷ್ಟಗಳಿಗೆ, ಸವಾಲುಗಳಿಗೆ ಅವುಗಳನ್ನು ಎದುರಿಸಿ ಓಡಿಸುವ ದೇವರ ಶಕ್ತಿಯಿಂದ ತುಂಬಿರುವ ಯವನಸ್ಥರ ಸೈನ್ಯದಂತೆ ನಾವಿರಬೇಕು. ಕಷ್ಟಗಳು ನಮ್ಮನ್ನ ನೋಡಿ ಓಡಿ ಹೋಗ್ಬೇಕೇ ಹೊರತು ನಾವು ಕಷ್ಟಗಳಿಗೆ ಹೆದರಿ ಓಡಿ ಹೋಗುವುದಲ್ಲ. ನಾವು ಯೇಸು ಸ್ವಾಮಿನ ನಂಬಿದ್ದೀವಿ, ಆದ್ರೆ ನನ್ನ ಯಾವ ಪ್ರಾರ್ಥನೆಗೂ ಅವರು ಉತ್ತರಿಸಿಲ್ಲ. ನಾನು ಮನೆ ಕೇಳದೆ ಕೊಟ್ಟಿಲ್ಲ, ಹಣ ಕೇಳದೆ ಕೊಟ್ಟಿಲ್ಲ, ಒಡವೆ ಕೇಳದೆ ಕೊಟ್ಟಿಲ್ಲ, ಮದುವೆಗೆ ವರ ವಧು ಕೇಳದೆ ಕೊಟ್ಟಿಲ್ಲ, ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಕೇಳದೆ ಕೊಟ್ಟಿಲ್ಲ, ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಕೇಳದೆ ಕೊಟ್ಟಿಲ್ಲ. ಪ್ರಾರ್ಥನೆಯಲ್ಲಿ ನಾವು ಬೇಡುವಂಥವುಗಳು ಇವ. ಈ ವಿಚಾರಗಳು ನಮಗೆ ಎಷ್ಟು ಮಟ್ಟಿಗೆ ನಮ್ಮ ಜೀವನದಲ್ಲಿ ಬೇಕು ಬೇಡ ಎನ್ನುವಂಥದ್ದು ಕರ್ತನಿಗೆ ಗೊತ್ತಿದೆ.
ಯೇಸುಸ್ವಾಮಿ ಏನ್ ಹೇಳಿದ್ದಾರೆ? ಯೇಸುಸ್ವಾಮಿ ಹೇಳಿದರೆ ಈ ಲೋಕಕ್ಕೆ ನಾನೇ ಬೆಳಕು ಅಂತ ಹೇಳಿದ್ದಾರೆ ಅಲ್ವಾ? ಯೇಸುಸ್ವಾಮಿನ ದೇವರು ಈ ಲೋಕಕ್ಕೆ ಏನಕ್ಕೆ ಕಳಿಸಿದ್ರು? ಯೇಸುಸ್ವಾಮಿ ತಾನು ನಮಗೆ ಏನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ಅಂತ ಹೇಳಿದ್ದಾರೆ. ನಾನೇ ಈ ಲೋಕಕ್ಕೆ ಬೆಳಕು ಅಂತ ಅಂದಿದ್ದಾರೆ. ನಾನೇ ನಿಜವಾದ ಕುರುಬನು ಅಂತ ಹೇಳಿದ್ದಾರೆ. ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ ಅಂತ ಹೇಳಿದ್ದಾರೆ. ಅದನ್ನ ಬಿಟ್ಟು ನನ್ನ ಹತ್ರ ಬರುವವರಿಗೆ ನಾನು ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಆಸ್ತಿ ಪಾಸ್ತಿ, ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಕೊಡ್ತೀನಿ, ಐಶ್ವರ್ಯ ಕೊಡ್ತೀನಿ ಅಂತ ಹೇಳಿದ್ದಾರಾ? ಯೇಸುಸ್ವಾಮಿ ಹೇಳಿದ್ದು ಆತನನ್ನ ನಂಬುವವರಿಗೆ ನಿತ್ಯ ಜೀವ ಸಿಕ್ಕುತ್ತೆ ಅಂತ. ಯೇಸುಸ್ವಾಮಿ ಹೇಳಿದ್ದು ನನ್ನಲ್ಲಿರುವಂತ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಅಂತ. ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡೀರಿ ಅಂತ ಹೇಳಿದ್ದಾರೆ. ಯಾರ್ಯಾರು ಯೇಸುಸ್ವಾಮಿನ ಈ ಮಾತನ್ನ ಹೃದಯಪೂರ್ವಕವಾಗಿ ನಡೆಸ್ಕೊಡ್ತಾ ಇದ್ದೀವಿ? ಇವತ್ತಿನ ದಿನ ನಡೆಸ್ಕೊಡ್ತಾ ಇದ್ದೀವಾ? ನಾವು ಆತನವರು, ಆತನಿಂದ ಆರಿಸಲ್ಪಟ್ಟವರು, ಆತನಿಂದ ಕರೆಯಲ್ಪಟ್ಟವರು ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಆತನಿಗಾಗಿ ನಾವು ಬಾಳುತ್ತಿಲ್ಲ. ಬಾಳ್ತಾ ಇದ್ದೀವಾ? ನಾವು ನಮಗಾಗಿ, ಈ ಲೋಕದ ಆಸೆ ಆಕಾಂಕ್ಷೆಗಳಿಗಾಗಿ ಬದುಕ್ತಾ ಇದ್ದೀವಿ. ಆದ್ರೆ ಬಾಯಲ್ಲಿ ಹೇಳೋದು ಮಾತ್ರ ನಾವು ಆತನವರು, ಆತನಿಂದ ಕರೆಯಲ್ಪಟ್ಟವರು, ಆತನಿಂದ ಆರಿಸಲ್ಪಟ್ಟವರು. ಆತನಿಂದ ಕರೆಯಲ್ಪಟ್ಟವರ, ಆತನಿಂದ ಆರಿಸಲ್ಪಟ್ಟವರಾದ ಜೀವನ ಶೈಲಿ ಇಂದು ನಮ್ಮಲ್ಲಿದೆಯಾ? ನಾವು ಅದನ್ನು ಅನುಸರಿಸ್ತಾ ಇದ್ದೀವಾ? ನಾವು ನಿಜವಾಗ್ಲೂ ಆತನನ್ನ ಪ್ರೀತಿಸೋದೇ ಆದ್ರೆ, ಆತನನ್ನು ಸತ್ಯಕ್ಕೆ ತಕ್ಕ ಹಾಗೆ ಅರ್ಥ ಮಾಡಿಕೊಂಡಿರೋದಾದ್ರೆ ನಮಗೆ ಇನ್ನೊಂದು ವಾಕ್ಯ ನೆನಪಾಗಬೇಕು. ಏನದು ಅನ್ನೋದಾದ್ರೆ, ಆತನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲುಗಾಡುವುದಿಲ್ಲ. ಇದನ್ನ ಒಪ್ಕೊಳ್ತೀರಾ? ಒಪ್ಕೊಳ್ತೀರಲ್ವಾ? ಹಾಗಾದ್ರೆ ಇವತ್ತಿನ ನಮ್ಮ ಪರಿಸ್ಥಿತಿ ಏನೇ ಆಗಿದ್ದರೂ ಅದು ಆತನ ಚಿತ್ತವೇ ಅಲ್ವಾ? ಆತ ಅದು ಬಡತನ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಅವಮಾನ, ನಿಂದೆ, ಕಣ್ಣೀರು, ತಳ್ಳಲ್ಪಡುವಿಕೆ ಏನೇ ಆಗಿರ್ಬೋದು, ಇದು ನಮ್ಮ ಜೀವನದಲ್ಲಿ ಆತನ ಚಿತ್ತ. ಆದರೆ ಆತನು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ತಕ್ಕ ಸಮಯಕ್ಕೆ ಆತನು ನಮ್ಮನ್ನು ನಮ್ಮ ಈ ದುರವಸ್ಥೆಯಿಂದ ತಪ್ಪಿಸಿ ಕಾಪಾಡುತ್ತಾರೆ. ಈ ರೀತಿಯಾಗಿ ನಾವು ಯಾಕೆ ಅಂದ್ಕೊಳ್ಳೋದಿಲ್ಲ? ನಾವು ಪ್ರಾರ್ ಮಾಡುವ ಪ್ರಾರ್ಥನೆಗಳಿಗೆ ತಕ್ಷಣ ನಮಗೆ ಉತ್ತರ ಸಿಗಲೇಬೇಕು. ಆತನಿಂದ ತಕ್ಷಣಕ್ಕೆ ಉತ್ತರ ಸಿಗುವಷ್ಟು ನೀತಿವಂತರಾಗಿ ಆತನ ದೃಷ್ಟಿಯಲ್ಲಿ ನಾವು ಬಾಳ್ತಾ ಇದ್ದೀವಾ? ಅದನ್ನು ಯೋಚನೆ ಮಾಡಲ್ಲ.
ಸಿಕ್ಬಿಡ್ಬೇಕು ಸಿಕ್ಬಿಡ್ಬೇಕು. ನಾವು ಪ್ರೇಯರ್ ಮಾಡ್ತಾ ಇದ್ದೀವಿ, ನಾವು ಬೈಬಲ್ ಓದ್ತಾ ಇದ್ದೀವಿ, ನಮ್ಗೆ ಆತನಿಂದ ಬೇಗ ಉತ್ತರ ಸಿಕ್ಬಿಡ್ಬೇಕು. ಆತನು ಮೆಚ್ಚೋ ರೀತಿನಲ್ಲಿ ನಮ್ಮ ಜೀವನ ಇದೆಯಾ? ನಾವು ಆತನು ಮೆಚ್ಚೋ ರೀತಿನಲ್ಲಿ ಬದುಕ್ತಾ ಇದ್ದೀವಾ? ಆತನು ಹೇಳಿದ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಾ? ಇದೆಲ್ಲ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೋಬೇಕು. ನಮಗೆ ನಾವು ಹಾಕೊಳ್ಬೇಕಾಗಿರುವಂತ ಪ್ರಶ್ನೆಗಳಿವು. ನಾವು ಪರಲೋಕಕ್ಕೆ ಬಾಧ್ಯಸ್ಥರಾಗಲು ಈ ಕಷ್ಟಗಳ ಹಾದಿಯನ್ನು ದಾಟಿಕೊಂಡೇ ಹೋಗ್ಬೇಕು. ಇದು ತಂದೆ ದೇವರ ಚಿತ್ತ. ಈ ವಾಕ್ಯಗಳನ್ನು ನಾವು ಓದ್ತೀವಿ, ಆದ್ರೆ ಅದೇ ರೀತಿ ಮರ್ತು ಬಿಡ್ತೀವಿ. ಮತ್ತದೇ, ಸ್ವಾಮಿ ನನಗದು ಕೊಡು, ನನಗಿದು ಕೊಡು, ನನಗದು ಬೇಕು, ನನಗಿದು ಬೇಕು. ತಂದೆ ದೇವರ ಚಿತ್ತ ನೆರವೇರಿಸೋದಕ್ಕಾಗಿ ಆತನ ಮಗನಾದ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದು ತನ್ನದಲ್ಲದ ತಪ್ಪಿಗಾಗಿ ಪಾಪಿಗಳಾದ ನಮಗಾಗಿ ಅನೇಕ ಕಷ್ಟ, ನೋವು, ಅವಮಾನ, ನಿಂದೆ, ಕಣ್ಣೀರು ಎಲ್ಲವನ್ನು ಸಹಿಸಿಕೊಂಡನು. ನಮ್ಮ ರಕ್ಷಣೆಗಾಗಿ ಆತನು ತನ್ನ ಸ್ವಂತ ರಕ್ತ ಸುರಿಸಿ ನಮ್ಮನ್ನು ರಕ್ಷಿಸುವುದಕ್ಕಾಗಿ ಆತನು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ ಕರ್ತನು. ಆದ್ರೆ ಇಂದು ನಾವೇನ್ ಮಾಡ್ತಾ ಇದ್ದೀವಿ? ನಮ್ಮ ಜೀವನ ದೇವರು ಮೆಚ್ಚುವ ರೀತಿಯಲ್ಲಿ ಇದೆಯಾ? ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ನಾವು ಬರೀ ವಾಕ್ಯಗಳನ್ನು ಓದೋರು ಮಾತ್ರನೇ ಅಲ್ಲ, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಡಿಬೇಕು ಅನ್ನೋದು ತಂದೆ ದೇವರ ಚಿತ್ತವಾಗೈತೆ. ಅದರಂತೆ ನಾವು ನಡೀತಾ ಇದ್ದೀವಾ? ನಾವು ನಿಜವಾದ ಕ್ರೈಸ್ತರ? ಲೋಕದ ಎದುರಿಗೆ ನಾವು ಕ್ರೈಸ್ತರಾಗಿ ಬಾಳ್ತಾ ಇದ್ದೀವಾ ಅಥವಾ ದೇವರ ದೃಷ್ಟಿಯಲ್ಲಿ ಕ್ರೈಸ್ತರಾಗಿ ನಾವು ಬಾಳ್ತಾ ಇದ್ದೀವಾ ಅನ್ನೋದನ್ನ ಪರೀಕ್ಷೆ ಮಾಡಿಕೊಳ್ಬೇಕು. ಕರ್ತನಲ್ಲಿ ಪ್ರಿಯರೇ, ಇಂದು ನಮ್ಮ ಪರಿಸ್ಥಿತಿ ಏನೇ ಆಗಿದ್ದರು, ನಮ್ಮ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇದ್ರು, ನಾವು ಅನೇಕ ಕಣ್ಣೀರು ಕಷ್ಟಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇರೋದೇ ಆದ್ರೂ ಅದು ತಂದೆ ದೇವರ ಚಿತ್ತವಿದೆ. ನಾವು ಈ ಕಷ್ಟಗಳ ದಾರಿನ ದಾಟ್ಕೊಂಡು ಹೋಗ್ಬೇಕು ಅನ್ನೋದೇ ದೇವರ ಚಿತ್ತ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಅದರಿಂದ ತಪ್ಪಿಸ್ಬೇಕು, ಅದರಿಂದ ಕಾಪಾಡಬೇಕು. ಆ ಸಮಯ ಯಾವಾಗ ಬರುತ್ತೆ ಅದು ದೇವರ ಚಿತ್ತವಾಗಿದ್ರೆ ಖಂಡಿತ ನಿಮ್ಮೆಲ್ಲಾ ನೋವು, ಕಣ್ಣೀರು, ಬಾಧೆಗಳು ಸಂತೋಷವಾಗಿ ಮಾರ್ಪಡುತ್ತವೆ. ನಿಮ್ಮ ನಿರೀಕ್ಷೆಯು ನಿರರ್ಥಕವಾಗದು. ಆದರೆ ದಯಮಾಡಿ ತಕ್ಕ ಸಮಯಕ್ಕಾಗಿ ಕಾಯಿರಿ. ಆತನ ಮೇಲಿನ ನಿರೀಕ್ಷೆ, ನಂಬಿಕೆ ನಮಗೆ ಇನ್ನಷ್ಟು ದೃಢವಾಗಬೇಕೇ ಹೊರತು ನಮ್ಮ ಕಷ್ಟಗಳಲ್ಲಿ ಅದು ಕುಗ್ಗಿ ಹೋಗ್ಬಾರ್ದು. ಯೇಸುಸ್ವಾಮಿಯ ಶಿಷ್ಯರನ್ನೇ ಉದಾಹರಣೆಯಾಗಿ ತಗೊಳ್ಳೋದಾದ್ರೆ, ಆತನಿಗಾಗಿ ಅವರು ಸೆರೆಮನೆಗಳಲ್ಲಿ ಬಿದ್ದಾಗ ಎಷ್ಟೆಲ್ಲ ನೋವುಗಳ ಅನುಭವಿಸಿದಾಗ್ಲೂ ಅವರು ಕೊರಗ್ತಾ ಕುತ್ಕೊಂಡ್ಲಿಲ್ಲ. ಸ್ವಾಮಿ ಏನಪ್ಪ ಇದು, ನಿನ್ನನ್ನು ನಾವು ಹಿಂಬಾಲಿಸಿದ್ವಿ, ಈ ತರ ಆಗೋಯ್ತಲ್ಲ, ನಮ್ಗೆ ಇಷ್ಟೆಲ್ಲ ನೋವು ಅನುಭವಿಸ್ಬೇಕಾಗಿ ಬಂತಲ್ಲ ಅಂತ ಅವ್ರು ಕೊರಗಲಿಲ್ಲ. ಅದರ ಬದಲಾಗಿ ಸಂತೋಷ ಪಟ್ರು. ಆತನಿಗಾಗಿ ನಾವು ಜೀವ ಕೊಡೋದಕ್ಕಾದ್ರೂ ಸಿದ್ಧ, ಅದರಲ್ಲಿರೋಷ್ಟು ಸಂತೋಷ ಇನ್ಯಾವುದ್ರಲ್ಲೂ ಇಲ್ಲ. ಯಾವಾಗ್ಲೂ ಸೆರೆಮನೆಯಲ್ಲಿ ಇದ್ದುಕೊಂಡು ಸ್ತುತಿ ಸ್ತೋತ್ರ ಪದಗಳನ್ನ ಹಾಡ್ತಾ ಇದ್ರು ಅವರು. ಇಂದು ನಮ್ಮ ಜೀವಿತ ನಮ್ಮ ಕಷ್ಟಗಳ ಮಧ್ಯದಲ್ಲಿ ಆ ರೀತಿಯಾಗಿ ಇದೆಯಾ? ದಯಮಾಡಿ ವಾಕ್ಯಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ನಾನು ಹೇಳೋದಿಷ್ಟೇ, ದೇವರು ನಮ್ಮನ್ನ ಎಂದಿಗೂ ಕೈ ಬಿಡುವುದಿಲ್ಲ. ಆತನು ಕೆಲವೊಮ್ಮೆ ನಮ್ಮನ್ನ ಪರೀಕ್ಷೆನೂ ಮಾಡ್ತಾ ಇರ್ತಾರೆ, ಯಾವ ರೀತಿ ಇರ್ತಾರೆ ಇವರು ಅಂತ. ಹಾಗಾಗಿ ನಾವು ತಂದೆ ದೇವರಲ್ಲಿ ಬೇಡ್ಕೋಬೇಕಾಗಿರೋದು, ಬೇಡಿಕೊಳ್ಳಬೇಕಾಗಿರೋದು ಒಂದೇ, ತಂದೆಯೇ, ಯಾವುದೇ ಕಾರಣಕ್ಕೂ ಯಾವುದೇ ಪರಿಸ್ಥಿತಿ ಬಂದಾಗ್ಯೂ ನಾನು ನಿನ್ನಿಂದ ಅಗಲದಂತೆ ನನ್ನನ್ನು ರಕ್ಷಿಸು, ನನ್ನ ಕುಟುಂಬವನ್ನು ರಕ್ಷಿಸು. ನಾನು ನನ್ನ ಮನೆಯವರು ಎಲ್ಲರೂ ನಿನ್ನನ್ನೇ ಸೇವಿಸುವಂತ ಸೇವಿಸುವಂತವರಾಗಬೇಕು, ನಿನ್ನ ಪ್ರೀತಿಯ ಮಕ್ಕಳಾಗಬೇಕು, ನೀನು ಪಾಲಿಸುವ ಹಿಂಡ ಆಗಬೇಕು. ಇದು ನಮ್ಮ ಪ್ರಾರ್ಥನೆ ಆಗಿರ್ಬೇಕು. ಅಪ್ಪ, ನನ್ನ ಜೀವಿತವನ್ನು ಉದಾಹರಣೆಯಾಗಿ ತೋರಿಸಿ ಇತರರ ಕಣ್ಣೀರನ್ನು ಒರೆಸಲು ನನಗೆ ಸಹಾಯ ಮಾಡು. ಇತರರನ್ನು ನಿನ್ನ ದಾರಿಗೆ, ನಿನ್ನ ಒಂದು ಬೆಳಕಿಗೆ ತರಲು, ನಿನ್ನ ಒಂದು ವಾಕ್ಯವನ್ನು ಅವರಿಗೆ ಸಾರುವಂತ ಕೃಪೆ ನನ್ನ ಜೀವನದಲ್ಲಿ ನನಗೆ ಕೊಡುವಂತ ಕೇಳಿಕೊಳ್ಬೇಕು. ಇದು ನಮ್ಮ ಪ್ರಾರ್ಥನೆ ಆಗಿರ್ಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಮ್ಮನ್ನ ನಾವು ಪರೀಕ್ಷಿಸ್ಕೋಬೇಕು. ತಂದೆ ದೇವರಿಗೆ ನಮ್ಮ ಜೀವಿತವನ್ನ ಒಪ್ಪಿಸ್ಕೊಡ್ಬೇಕು. ನೀತಿವಂತರಿಗೆ ತಂದೆ ದೇವರಿಂದ ಎಲ್ಲಾ ರೀತಿಯ ಆಶೀರ್ವಾದಗಳು, ಶುಭಗಳು ಸಿಕ್ಕೇ ಸಿಕ್ಕುತ್ತದೆ. ಆದರೆ ಅದು ತಂದೆ ದೇವರು ಮೆಚ್ಚಿ ನಮಗೆ ಕೊಡಬೇಕೇ ಹೊರತು ನಾವು ಅದಕ್ಕಾಗಿ ಹಾತೊರೆಯಬಾರದು. ಯಾಕಂದರೆ ನಾವು ಅದಕ್ಕಾಗಿ ಕರೆಯಲ್ಪಟ್ಟವರಲ್ಲ. ನಾವು ದೇವರಿಗಾಗಿ, ದೇವರ ಚಿತ್ತ ನೆರವೇರಿಸುವುದಕ್ಕಾಗಿ ಕರೆಯಲ್ಪಟ್ಟವರು, ಆತನಿಂದ ಆರಿಸಲ್ಪಟ್ಟವರು. ಇದು ಆರಿಸಲ್ಪಟ್ಟವರ, ಕರೆಯಲ್ಪಟ್ಟವರ ನಿಜವಾದ ಜೀವನ ಶೈಲಿ. ದಯಮಾಡಿ ಅರ್ಥ ಮಾಡ್ಕೊಳ್ರಿ, ವಾಕ್ಯಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ವಾಕ್ಯಗಳನ್ನ ಕೇಳುವವರು ಮಾತ್ರವೇ ಆಗಿರದೆ ಅದರನ್ನು ಪಾಲಿಸುವಂತವರು, ಅದರಂತೆ ನಡೆಯುವವರು ನಾವಾಗಿರ್ಬೇಕು. ಅದರಂತೆ ನಡೆಯಲು ತಂದೆ ದೇವರಿಗೆ ನಮಗೆ ಶಕ್ತಿ ಕೊಟ್ಟು ನಡೆಸುವಂತ ನಾವು ಪ್ರಾರ್ಥನೆಯಲ್ಲಿ ಕೇಳುವಂತವರಾಗಬೇಕು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ನಾವು ನಮ್ಮ ಜೀವಿತವನ್ನು ಸಾಗಿಸಲು, ತಂದೆ ದೇವರ ದೃಷ್ಟಿಯಲ್ಲಿ ನಾವು ನಿಜವಾದ ಕ್ರೈಸ್ತರಾಗಿ ಬಾಳಲು ಸಹಾಯ ಮಾಡಬೇಕಾಗಿ ತಂದೆ ದೇವರನ್ನು ಪ್ರಾರ್ಥಿಸೋಣ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ, ಈ ಒಂದು ಅದ್ಭುತವಾದ ವಾಕ್ಯ ಭಾಗದಿಂದ ನಮ್ಮೆಲ್ಲರ ಹೃದಯದೊಟ್ಟಿಗೆ ನೀನು ಮಾತನಾಡಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮನ್ನು ಎಚ್ಚರಿಸಿದ್ದಕ್ಕಾಗಿ ಸ್ತೋತ್ರ. ಅಪ್ಪ, ಇನ್ನು ಮುಂದೆ ನಾವು ನಮ್ಮ ಜೀವಿತದಲ್ಲಿ ನಿಮ್ಮ ಚಿತ್ತವೇ ನೆರವೇರಬೇಕೆಂದು ಬೇಡಿಕೊಳ್ಳುತ್ತೇವೆ ಕರ್ತನೆ.
ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸು. ನೀವು ನಮ್ಮನ್ನು ಆರಿಸಿಕೊಂಡಿದ್ದೀರಿ, ನೀವು ನಮ್ಮನ್ನು ಕರೆದಿದ್ದೀರಿ. ಹಾಗಾಗಿ ನಮ್ಮ ಈ ಜೀವಿತ ನಿಮಗಾಗಿಯೇ ಇರಲಿ, ನಿಮ್ಮ ಸೇವೆಗಾಗಿ ಇರಲಿ ಕರ್ತನೆ. ನಮ್ಮ ಜೀವಿತವನ್ನು ನಿನಗಾಗಿ ಉಪಯೋಗಿಸಿಕೊಂಡು ನಿನ್ನ ಮಂದೆಯಲ್ಲಿ ನಮ್ಮನ್ನು ಒಂದಾಗಿ ಸೇರಿಸಬೇಕಾಗಿ ಪರಿಶುದ್ಧನಾದ ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಮರ್ಪಕವಾಗಿರಲಿ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ, ಕಾಯ್ದು ಕಾಪಾಡಿ, ಕೈ ಹಿಡಿದು ನಡೆಸಲಿ. ಆಮೇನ್.